ಜೊಯಿಡಾ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ದೊಡ್ಡದಾಗಿರುವ ತಾಲೂಕು. ದಟ್ಟ ಅರಣ್ಯ ಸಂಪತ್ತು, ವನ್ಯಮೃಗಗಳ ತಾಣವೆನಿಸಿರುವ ಈ ತಾಲೂಕು ಪರಿಸರ ದೃಷ್ಟಿಯಲ್ಲಿ ಅತ್ಯಂತ ಸಂಪದ್ಭರಿತ ತಾಲೂಕು. ಆದರೆ ವೀಕ್ಷಕರೇ, ದುರಂತವೆಂದರೆ ಇಂತಹ ಸಂಪದ್ಭರಿತ ತಾಲೂಕು ರಾಜ್ಯದಲ್ಲಿಯೇ ಹಿಂದುಳಿದ ತಾಲೂಕೆಂದು ಗುರುತಿಸಿಕೊಂಡಿರುವುದು ಮಾತ್ರ ವಿಪರ್ಯಾಸ. ಇದಕ್ಕೆ ಕಾರಣ ಇಲ್ಲಿನ ಆಡಳಿತ ನಡೆಸಿದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಎಂಬುದನ್ನು ಬೇರೆ ಹೇಳಬೇಕಾಗಿಯೇ ಇಲ್ಲ. ಇಲ್ಲಿನ ಕೆಲವು ಅಧಿಕಾರಿಗಳಂತೂ ಜೊಯ್ಡಾದ ಸಂಪತ್ಭರಿತ ಅಂಗಳದಲ್ಲಿ ಭ್ರಷ್ಟತೆಯ ಕ್ರೀಡೆಯನ್ನು ಮನಸೋ ಇಚ್ಛೆ ಆಡಿ ಬಿಟ್ಟಿದ್ದಾರೆ. ಅಂದ ಹಾಗೆ ಪ್ರಿಯ ವೀಕ್ಷಕರೇ, ಇದಕ್ಕೆ ಜೊಯಿಡಾ ತಾಲೂಕು ಲೋಕೋಪಯೋಗಿ ಇಲಾಖೆಯು ಹೊರತಾಗೇನೂ ಇಲ್ಲ ಎಂಬುದೂ ಅಷ್ಟೇ ಸತ್ಯ. ಸುಂದರ ಅರಣ್ಯಗಳ ನಡುವೆ ಇಲ್ಲಿ ಸಂಚರಿಸುವುದು ರೋಮಾಂಚನಕಾರಿ ಸಂಗತಿ. ಆದರೆ ಅಭಿವೃದ್ಧಿ ಮಾತ್ರ ಶೂನ್ಯ. ಇಲ್ಲಿ ಸಾಗುವಾಗ ಪರ್ಲಾಂಗಿಗೆ ಒಂದರಂತೆ ಸಿಗುವ ಸ್ಥಳೀಯ ಶಾಸಕ ಆರ್.ವಿ. ದೇಶಪಾಂಡೆ ಕೃಪಾಪೋಷಿತ ರೆಸಾರ್ಟ್ಗಳು, ಜಂಗಲ್ ಸ್ಟೇಗಳು ಬಿಟ್ಟರೆ ಬೇರೆ ಅಭಿವೃದ್ಧಿಯ ಯಾವ ತುಣುಕುಗಳು ಇಲ್ಲಿ ಅಲಭ್ಯ. ಇದು ಬಹಳ ಬೇಸರದ ಸಂಗತಿ. ಬಹಳ ಹಿಂದಿನದಿರಲಿ, ಕಳೆದ 2023-24ರ ಸಾಲಿನಲ್ಲಿ ಜೊಯಿಡಾ PWD AEE ಆಗಿದ್ದವರು ವಿಜಯ್ ಕುಮಾರ್. ಇವರ ಅವಧಿಯಲ್ಲಿ ಭ್ರಷ್ಟಾಚಾರದ ಎಲ್ಲ ಮೈಲುಗಲ್ಲುಗಳನ್ನು ಈ ಇಲಾಖೆ ದಾಟಿಬಿಟ್ಟಿದೆ. ಪ್ರಿಯ ವೀಕ್ಷಕರೇ, ಶಿರಸಿ PWD ವಿಭಾಗ ಕಚೇರಿಯ ದಾಖಲೆಗಳೇ ಹೇಳುವಂತೆ ಜೊಯಿಡಾ ತಾಲೂಕಿಗೆ ಬಂದ ಅನುದಾನಗಳನ್ನು ದೊಡ್ಡ ಮಟ್ಟದಲ್ಲಿ ಇಲಾಖೆ ಕಚೇರಿಗಳ ದುರಸ್ತಿ, ಮೇಂಟೆನೆನ್ಸ್ ಹೆಸರಲ್ಲಿ ದೋಚಿಬಿಟ್ಟಿದ್ದಾರೆ ಭ್ರಷ್ಟರು.
ಪ್ರಿಯ ವೀಕ್ಷಕರೇ, ಈ ಇಲಾಖೆ ಹೆಸರು ಲೋಕೋಪಯೋಗಿ ಅಬ್ಬಾ. ಆದರೆ ಶಿರಸಿ ವಿಭಾಗ ಕಚೇರಿ ನೀಡುವ ಅಂಕಿ ಸಂಖ್ಯೆಗಳ ಪ್ರಕಾರ ಇಲ್ಲಿ ಜನಸಾಮಾನ್ಯರಿಗೆ ಅನುಕೂಲತೆ ಕಲ್ಪಿಸುವ ಯಾವ ಅಭಿವೃದ್ಧಿಗಳೂ ಕಾಣಬರುವುದಿಲ್ಲ. ನಾನಾ ಇಲಾಖೆಗಳ ಕಚೇರಿ ನಿರ್ವಹಣೆಗೆ ದುಡ್ಡು ವ್ಯಯಿಸಲಾಗಿದೆ ಎಂಬ ಲೆಕ್ಕಾಚಾರ ಇಡುತ್ತಾರೆ ಇಲ್ಲಿನ ಭ್ರಷ್ಟರು. ಲೋಕೋಪಯೋಗಿ ಇಲಾಖೆಯಿಂದ ನಿರ್ವಹಿಸಲ್ಪಡುವ ಕಟ್ಟಡಗಳಿಗೆ 1 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣ ವಿನಿಯೋಗಿಸಲಾಗಿದೆ ಇಲ್ಲಿ. ಅಣಸಿ, ಕ್ಯಾಸಲ್ ರಾಕ್, ರಾಮನಗರ, ಜೊಯಿಡಾ, ಜಗಲ್ಪೇಟ ಹೀಗೆ ಪ್ರವಾಸಿ ಮಂದಿರದ ದುರಸ್ತಿ ನೆಪದಲ್ಲಿ ಮುಂಡ ಮೋಚಲಾಗಿದೆ. ಅಲ್ಲದೆ ಈ ಎಲ್ಲ ಕಾಮಗಾರಿಗಳಿಗೂ ಒಂದೇ MB ಹಾಗೂ ಒಂದೇ ಎಸ್ಟಿಮೇಟ್. ಕಾಗಕ್ಕ ಗುಬ್ಬಕ್ಕನ ಕತೆ ದಾಖಲೆಯಲ್ಲಿ. ಪ್ರಿಯ ವೀಕ್ಷಕರೇ, ಇಲ್ಲಿ ಜೊಯ್ಡಾದಲ್ಲಿ PWD ಕಚೇರಿ ಹಾಗೂ ಪ್ರವಾಸಿ ಮಂದಿರಗಳ ಸ್ಥಿತಿಯನ್ನು ಒಮ್ಮೆ ನೋಡಿಬಿಡಿ. ಆಗ ಗೊತ್ತಾಗಿಬಿಡುತ್ತೆ ಇಲ್ಲಿನ ನುಂಗಣ್ಣಗಳ ಲೀಲಾ ವಿನೋದ. ಇಡೀ ಪ್ರವಾಸಿ ಮಂದಿರದ ಆವರಣ ಪಾಳು ಬಿದ್ದಿದೆ. ಒಂದು ಬದಿಯ ಕಂಪೌಂಡ್ ಗೋಡೆಯೇ ಕುಸಿದಿದೆ. ಆದರೆ ಇಲ್ಲಿ IB ನಿರ್ವಹಣೆಗೆ ಲಕ್ಷಾಂತರ ರೂಪಾಯಿಗಳ ಖರ್ಚು ತೋರಿಸಲಾಗಿಬಿಟ್ಟಿದೆ. ಇಲಾಖೆ ಅಧಿಕಾರಿಗಳ ಬಂಡ ಧೈರ್ಯ ಎಷ್ಟಿದೆ ಎಂದರೆ, ಇಲಾಖೆ ದಾಖಲೆಗಳಲ್ಲಿ ಪ್ರತಿಯೊಂದು ಕಾಮಗಾರಿಗೂ EMB ಕಡ್ಡಾಯ, ಇದಕ್ಕೆ ಅನುಕ್ರಮ ಸಂಖ್ಯೆಗಳನ್ನು ನೀಡಬೇಕು. ಆದರೆ ಪ್ರಿಯ ವೀಕ್ಷಕರೇ, ಇಲ್ಲಿನ ಬಹುತೇಕ ಕಾಮಗಾರಿಗಳಿಗೆ ಒಂದೇ EMB ಸಂಖ್ಯೆ, ಅದು 1. ಬಹುಶಃ ನಿಮಗೆ ಈಗ ಅರ್ಥವಾಗಿರಬೇಕು ಜೊಯಿಡಾ PWD ಇಲಾಖೆಯ ನುಂಗಣ್ಣಗಳ ಭ್ರಷ್ಟ ಕುಣಿತ. ಪ್ರಿಯ ವೀಕ್ಷಕರೇ, ಇಲ್ಲಿ ಅಗ್ರಿಮೆಂಟ್ ಕಾಮಗಾರಿಗಳೆಂದರೆ ಭ್ರಷ್ಟರಿಗೆ ಹಬ್ಬ. ಟೆಂಡರ್ ಕರೆಯಬೇಕಾಗಿಲ್ಲ, ತಾವು ಮಾಡಿದ್ದೇ ದರ್ಬಾರ್, ಕೆಲಸ ಡಮಾರ್, ಇಂಜಿನಿಯರ್ಗಳಿಗೆ ಜಾಕ್ಪಾಟ್. ಇಡೀ ತಾಲೂಕಲ್ಲಿ ಕೆಲಸವನ್ನೇ ಮಾಡದೆ ಬಿಲ್ ಹಾಕಲಾಗಿದೆ. ಇಲ್ಲಿ ಬೇಜವಾಬ್ದಾರಿ ಎಷ್ಟಿದೆ ಎಂದರೆ, ಜೊಯಿಡಾ ತಾಲೂಕಿನ ಕಾಮಗಾರಿಗಳ ಪಟ್ಟಿಯಲ್ಲಿ ಸಿದ್ದಾಪುರ ತಾಲೂಕಿನ ತಂಡಾಗುಂಡೆಯ ಕಾಮಗಾರಿ ಸೇರಿ ಹೋಗಿದೆ. ಇದು ಶಿರಸಿ PWD ವಿಭಾಗ ಕಚೇರಿಯ ಎಡವಟ್ಟು ಗೊತ್ತಾಗುತ್ತಿಲ್ಲ. ಪ್ರಿಯ ವೀಕ್ಷಕರೇ, ಹೀಗಾದರೆ ಜೊಯಿಡಾ ತಾಲೂಕು ಅಭಿವೃದ್ಧಿ ದೃಷ್ಟಿಯಲ್ಲಿ ಹಿಂದುಳಿಯದೇ ಇರಲು ಹೇಗೆ ಸಾಧ್ಯ? ಸದ್ಯ ಈಗ ಇಲ್ಲಿ AEE ಆಗಿ ಶಿವಪ್ರಕಾಶ್ ಇದ್ದಾರೆ. ಇವರು ಕೂಡ ಸಿದ್ದಾಪುರ ತಾಲೂಕಿಂದ ವರ್ಗವಾಗಿ ಇಲ್ಲಿಗೆ ಬಂದಿದ್ದಾರೆ. ವಿಪರ್ಯಾಸವೆಂದರೆ ಇವರು ಜೊಯಿಡಾ ವರ್ಗವಾದ ಮೇಲೂ ಸಿದ್ದಾಪುರ ಕಚೇರಿಯ ಫೈಲುಗಳಿಗೆ ಸಹಿ ಮಾಡಿರುವ ಸುದ್ದಿಗಳಿವೆ. ಈ ಬಗ್ಗೆ ತನಿಖೆ ನಡೆದರೆ ಎಲ್ಲವೂ ಹೊರಬೀಳುತ್ತದೆ.
ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿಯವರೇ, ಒಮ್ಮೆ ನಿಮ್ಮ ಗಮನ ಇತ್ತ ಕಡೆ ಹರಿಸಿ. ನೀವು ಖಂಡಿತ ಗಮನ ಹರಿಸುತ್ತೀರೆಂದು ಭಾವಿಸುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ ವೀಕ್ಷಕರೇ. ಇದು ಪೃಥ್ವಿರಾಜ್ ಎಕ್ಸ್ಕ್ಲೂಸಿವ್. ನಮಸ್ತೆ.